ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆ, ನಾನಿವತ್ತು ನಮ್ಮ ಜನಗಳಿಗೆ ಒಂದು ಮುಖ್ಯವಾದ ಗಿಡಮೂಲಿಕೆನ ತೋರ್ಸೋಣಂತ ಬಂದಿದ್ದೀನಿ. ಯಾಕೆಂದರೆ ಈ ಔಷಧಿಗಳು ಸ್ನೇಹಿತರೆ ನಿಮ್ಗೆ ಗೊತ್ತು, ಗಿಡಮೂಲಿಕೆ ಔಷಧಿಗಳು ಎಲ್ಲ ಮುಚ್ಚೋಯ್ತವೆ. ಯಾಕೆಂದರೆ ಗಿಡಮೂಲಿಕೆ ಔಷಧಿ ಗೊತ್ತಿರೋದು ಹಳಬ್ರಿಗೆ ಮಾತ್ರ. ಈಗಿನ ಕಾಲದಲ್ಲಿ ಹೊಸಬ್ರಿಗೆ ಒಂಚೂರು ಗಿಡಮೂಲಿಕೆ ಔಷಧಿಗಳ ಬಗ್ಗೆ ನಂಬಿಕೆನೇ ಇಲ್ಲ. ಯಾಕೆಂದರೆ ಈಗೆಲ್ಲ ಇಂಗ್ಲೀಷ್ ಮೆಡಿಸನ್ ಬಗ್ಗೆನೇ ಜಾಸ್ತಿ ನಂಬಿಕೆ. ಮುಖ್ಯವಾಗಿ ನಾನು ಏನಪ್ಪ ಹೇಳ್ತೀನಿ ಅಂದರೆ ಸ್ನೇಹಿತರೆ, ಗಿಡಮೂಲಿಕೆಗಳು ನಿಧಾನ ಟ್ರೀಟ್ಮೆಂಟ್ ಕೊಟ್ಟರು ಯಾವುದೇ ಒಂದು ಸೈಡ್ ಎಫೆಕ್ಟ್ ಕೊಡಲ್ಲ. ಆದ್ರಿಂದನೇ ಗಿಡಮೂಲಿಕೆಗಳು ಮುಚ್ಚೋಯ್ತವೆ. ಯಾಕೆಂದ್ರೆ ಜಲ್ದಿ ಕೊಡಲ್ವಲ್ಲ, ನಿಧಾನ ಕೊಡ್ತವೆ, ಸೈಡ್ ಎಫೆಕ್ಟ್ ಇರಲ್ಲ. ಇವು ಜಲ್ದಿ ಬೇಕು, ಜಲ್ದಿ ಹೊಂಟೋಯ್ತಾರೆ. ಆ ಇಂಗ್ಲೀಷ್ ಮೆಡಿಸಿನಿಂದ, ನಾಟಿ ಮೆಡಿಸಿನಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗಲ್ಲ. ಅಂತ ಒಂದು ಮೆಡಿಸನ್ನ ನಮ್ಮ ಜನಗಳಿಗೆ ತೋರಿಸಿ ಮುಂದೆ ಉಳ್ಕೋಬೇಕಾದಂಥರ ಮೆಡಿಸನ್ನು. ಆದ್ದರಿಂದ ನಾನಿವತ್ತು ಜಂಪಲಗಂದೊಡ್ಡಿ ಅಂತ ಗ್ರಾಮಕ್ಕೆ ಬಂದಿದ್ದೀನಿ. ಅಲ್ಲಿ ನಮ್ಮವರೇ ಆದಂಥ ಆಂಜನಪುರ ಅಂದ್ಬಿಟ್ಟು ಅವ್ರ ಹಿರಿಯರು, ಅವರು ಇದು ಔಷಧಿ ಬಗ್ಗೆ ಒಂದು ಔಷಧಿ ಅದೇ, ಆ ಔಷಧಿ ಯಾವುದು ಅಂತ ನಾನು ನಿಮಗೆ ಅವ್ರ ಬಾಯಲ್ಲೇ ಹೇಳಿಸಿ, ಏನು ಮುಖ್ಯ ಅನ್ನೋದನ್ನ ಅವ್ರ ಬಾಯಲ್ಲೇ ಹೇಳಿಸಿ ತೋರಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವರೇ ನಮ್ಮ ಜಂಪಲದೊಡ್ಡಿ ಗ್ರಾಮದ ಆಂಜನಪ್ಪ ಅನ್ನೋರು. ನಮಸ್ಕಾರ ಯಜಮಾನ್ರೆ.
ನಮಸ್ಕಾರ.
ನೀವು ಈ ನಾಟಿ ಔಷಧಿನ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
40 ವರ್ಷ.
ನಮ್ಮ ಆಂಜನಪ್ಪನವರು 40 ವರ್ಷದಿಂದ ಇದು ನಾಟಿ ಔಷಧಿನ ಕೊಡ್ತಾವ್ರೆ. ಅದನ್ನ ನಿಮಗೆ ಏನು ಔಷಧಿ ಅನ್ನೋದನ್ನ ಅವ್ರ ಬಾಯಲ್ಲೇ ಕೇಳಿ ತಿಳಿಸ್ತೀನಿ. ಬನ್ನಿ ಯಜಮಾನ್ರ ಕೈಲಿ. ಯಜಮಾನ್ರೆ ಆಂಜನಪ್ಪ ಅವರೇ, ನೀವು ಈ ಔಷಧಿ ಬಗ್ಗೆ ನಮ್ಮ ಜನಗಳಿಗೆ ಏನು ಹೇಳ್ತೀರಾ?
ಏನಪ್ಪ, ನಾವು ಬೇಕಾದಷ್ಟು ಜನಕ್ಕೆ ವಾಸ ಮಾಡಿದ್ದೀವಿ.
ಹ್ಞೂ
ಅದು ಈ ಕಾಯಿಲೆ ಮಂದೀಡು ಅಂದರೆ ಕೈ ಕಾಲು ಸುಸ್ತು, ಊಟ ತಿನ್ನೋಕ್ಕಾಗಲ್ಲ, ಅದು ಮೀರಿ ಹೋದರೆ ಕೆಮ್ಮು ಬರ್ತದೆ, ಗಸೆ ಥರ ಕೆಮ್ಮು ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಈ ಔಷಧಿ ತಗೊಂಡ್ರೆ ಪರಿಹಾರ ಆಯ್ತದೆ.
ನೀವೇನೇ ಈಗ ಔಷಧಿ ತಗೊಂಡ್ರೆ ಪರಿಹಾರ ಆಯ್ತದೆ ಅಂತ ಹೇಳ್ಬಿಟ್ರಿ ನಮ್ಮ ಜನಗಳಿಗೆ. ಯಾವ ಥರ ತಗೋಬೇಕು ಅನ್ನೋದು ನಮ್ಮ ಜನಗಳಿಗೆ ನೀವು ಒಂದು ಸ್ವಲ್ಪ ತಿಳುವಳಿಕೆ ಆಗೋ ಥರ ನಿಧಾನಕ್ಕೆ ಹೇಳ್ಬೇಕಂತ ಕೇಳ್ಕೊತೀನಿ ನಾನು.
ಏನಿಲ್ಲ ಕಣಪ್ಪ, ಅದು ಕೈ ಕಾಲು ಸುಸ್ತು, ಊಟ ತಿನ್ನೋಕ್ಕಾಗಲ್ಲ, ಸಂಕಟ ಆಯ್ತದೆ. ಅದು ಜಾಸ್ತಿ ಆದಾಗ ಒಳಗಡೆ ಕೂದಲು ಬಂದಿರ್ತದೆ, ಅದರಿಂದ ಕೆಮ್ಮು ಜಾಸ್ತಿ ಆಯ್ತದೆ. ಎಳ್ನೀರಲ್ಲಿ ಔಷಧಿ ಕೊಡೋದು ನಾನು, ಎಳ್ನೀರಿನಲ್ಲಿ.
ಹ್ಞೂ
ದುಡ್ಡಿಲ್ಲ ಕಾಸಿಲ್ಲ, ಎಳ್ನೀರು ಕೊಡ್ತೀನಿ. ಭಾನುವಾರ ನೈಟ್ ತಗೊಂಡ್ರೆ ಅದು ಒಂದೇ ಸಾರಿ ಕೊಡೋದು, ಪರಿಹಾರ ಆಗೋಯ್ತದೆ.
ಈಗ ಅಮಾಸೆ ಹುಣ್ಮೇಲೇನು ನೀವು ಕೊಡಲ್ವಾ ಅವಾಗ?
ಅಮಾವಾಸ್ಯೆ ಹುಣ್ಣಿಮೆಲೆ ಇಲ್ಲ, ಭಾನುವಾರ ಮಂಗಳವಾರ.
ಈಗ ಕೊಡ್ತೀರಂತ ಹೇಳಿದ್ರಲ್ಲ ನೀವು, ಬರೀ ಸೊಪ್ಪೆ ಕೊಟ್ಬಿಟ್ಟಿರೋ, ಯಾವ ಥರ ಇದನ್ನ ರೆಡಿ ಮಾಡಿ ಕೊಡ್ತೀರಿ?
ಹಾಂ ಹಾಂ ಸೊಪ್ಪಲ್ಲ, ಅದು ಅದು ಬೇರೆದೇ ಮರ, ಅದು ಕಡ್ದು ಬೇರೆ ತಂದು ಎಳ್ನೀರಲ್ಲಿ ಉನಿ ಹಾಕಿ ನೈಟು ಬೆಳಗಿನ ಜಾವ ಕೊಡೋದು.
ಹ್ಞೂ ಹ್ಞೂ ತೋರಿಸಿ ಇನ್ನೊಂದ್ಸತಿ ನಮ್ಮ ಜನಗಳ ಸೊಪ್ಪು ನೋಡ್ಕೊಡು.
ಹಾಂ, ನೋಡ್ಕೊಳ್ರಪ್ಪ, ಇನ್ನೊಂದು ಸಾರಿ ನೋಡ್ರಪ್ಪ. ಸುಮಾರು ಒಂದು 100 ಜನ ವಾಸ ಮಾಡಿದ್ದೀನಿ.
ಹ್ಞೂ
ಹಾಂ, 100 ಜನ ವಾಸ ಮಾಡಿದ್ದೀನಿ. ನಾಳೆ ಭಾನುವಾರನೂ ಯಾರೋ ಬರ್ತಾರೆ ಹೇಳವ್ರೆ, ಎಳ್ನೀರು ತಂದು ಕೊಡ್ಬೇಕು ನನಗೆ ಮುಂದಾಗೆ.
ಆಮೇಲೆ ನೀವು ಮಾಡಿದಂಥ ಔಷಧಿ ಎಲ್ಲರಿಗೂ ಕೆಲಸ ಮಾಡೈತಾ ಇದು?
ಹಾಂ, ಸಕ್ಸಸ್ ಆಗೋದಪ್ಪ. ಯಾರು ನಾನು ವಾಸಿ ಆಗಿಲ್ಲ ಅಂತ ಬಂದವರೇ ಇಲ್ಲ. ಒಂದೇ ನೈಟು, ಒಂದು ನೈಟ್ಗೆ ವಾಸಿ ಆಗೋಯ್ತದೆ. ಎಳ್ನೀರೇ ಕುಡಿಬೇಕು ಫುಲ್ಲು ಎಳ್ನೀರು.
ಆಮೇಲೆ ಆಂಜನಪ್ಪ ಅವರೇ, ನೀವು ಕೊಟ್ಟಂಥ ಔಷಧಿಯಿಂದ ಅದು ಗೆಡ್ಡೆ ಒಳಗಡೆ ಅದೇ ಅಂತ ಹೇಳಿದ್ರಲ್ಲ ನೀವು, ಅದೇನು ಈಚ್ ಬಿದ್ದೋಯ್ತದ ಇಲ್ಲ ಕರಗೋದು ಏನು ಕೆಲಸ ಮಾಡ?
ಹಾಂ, ಕರ್ಗೋಯ್ತದೆ ಕಣಪ್ಪ, ಕರ್ಗೋಯ್ತದೆ. ಅದು ಕುಡ್ದೆ ಇಟ್ಕೆನೇ ಒಂದಿನ 2 ದಿನದಲ್ಲಿ ಭಸ್ಮ ಆಗೋಯ್ತದೆ ಹೊಟ್ಟೆಲಿ.
ಅದು ಕರಗದೆ ಅಂತ ನೀವು ಹೆಂಗೆ ಗೊತ್ತಾಗುತ್ತೆ ಅವ್ರಿಗೆ ತಗೊಂಡವ್ರಿಗೆ?
ಹೌದು, ಅದೆಲ್ಲ ಸುಸ್ತು ಸಹ ಇದೆಲ್ಲ ಹೊಂಟೋಯ್ತದಲ್ಲ, ಸಲೀಸಾಗೋಯ್ತಾರೆ. ಹಾಂ, ಊಟ ಎಲ್ಲ ಚೆನ್ನಾಗಿ ತಿನ್ಬೋದು, ಎಲ್ಲ ಮಾಡ್ಬೋದು. ಆವಾಗೇನೇ ಗೊತ್ತಾಗೋಯ್ತದೆ ಅವ್ರಿಗೆ.
ನೋಡಿ ಸ್ನೇಹಿತರೆ, ನಮ್ಮ ಆಂಜನಪ್ಪ ಅವರು ಹೇಳ್ದಂಗೆ ಈ ಥರದೊಂದು ನಾಟಿ ಔಷಧಿ ತಗೊಂಡ್ರೆ ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗಲ್ತು, ಸುಸ್ತಿರಲ್ತು, ಊಟ ಎಲ್ಲ ಚೆನ್ನಾಗಿ ತಿನ್ನಿಸ್ತದೆ ಅಂತ ಹೇಳ್ತಾವ್ರೆ. ಮತ್ತು ಅದನ್ನ ಗೆಡ್ಡೆ ಸೊಪ್ಪೆಲ್ಲ ಕೊಡೋದು, ಈಗ ಸೊಪ್ಪ ಗೆಡ್ಡೆನ ಕೊಡೋದು ಅಂತ ತಿಳಿಸ್ಬೇಕು ನೀವು ಜನಗಳಿಗೆ.
ಸೊಪ್ಪಲ್ಲ, ಗೆಡ್ಡೆ ಅದು ಉನಿ ಹಾಕಬೇಕು. ಎಳ್ನೀರಲ್ಲಿ ಉನಿ ಹಾಕಿ ಬೆಳಗಿನ ಜಾವ 5 ಗಂಟೆಗೆ ಕೊಡ್ತೀವಿ.
ನಿಮ್ಗೆ ತೋರಿಸ್ತಾ ಇರೋಂಥ ಸೊಪ್ಪಲ್ಲಿ ಆ ಗಿಡ ಐತೆ, ಆ ಗಿಡದ ಬೇರು ತಗೊಬಂದು ಅವರು ರೆಡಿ ಮಾಡಿ ಅದನ್ನ ಚೆನ್ನಾಗಿ ನೀಟಾಗಿ ತೊಳೆದು ಅದು ಎಳ್ನೀರಲ್ಲಿ ಉನಿ ಹಾಕಿ ಮುಂಜಾನೆ ಬೆಳಗ್ಗೆ ಭಾನುವಾರ ಅಥವಾ ಮಂಗಳವಾರ ಈ ಥರದ ಒಂದು ರೆಡಿ ಮಾಡಿ ನಿಮಗೆ ಕುಡಿಸ್ತಾರೆ. ನಿಮಗೆ ಮದ್ದಿಡು ಅನ್ನೋದು ನಿಮಗೆ ತಿಳ್ಕೊಂಡಿರ್ಬೋದು ಸ್ನೇಹಿತರೆ. ನಾನು ಹೇಳ್ದಂಗೆ ಹಳ್ಳಿಗಳಲ್ಲಿ ಈಗಲೂ ಸಹ ಕೆಲವೊಂದು ಊರುಗಳಲ್ಲಿ ಮದ್ದಿಡು ಅಂತ ಔಷಧಿ ಕೊಡ್ತಾರೆ. ಅದು ತಗೊಂಡಾಗ ಸುಸ್ತು, ಅದನ್ನ ನೀವು ಕಂಡುಹಿಡಿಯೋದು ಯಾವ ಥರ ಕಂಡುಹಿಡಿತೀರಿ ಮದ್ದಿಡು ಹಾಕವ್ರಿ ಅಂತ?
ನಮಗೆ ಗೊತ್ತು, ಅದು ಕೈಗೆ ನುಗ್ಗೆ ಸೊಪ್ಪಿನ ರಸ ಹಿಂಡಿದ್ರೆ ಅದಿದ್ದರೆ ಅದು ಕರ್ರಗೆ ಎಪ್ಪಾಗೋಯ್ತದೆ, ಕೆಳಗಡೆ ಬೀಳಲ್ಲ. ಅದಿಲ್ಲ ಅಂದರೆ ನೀರು ನಂಗೆ ಹಂಗೆ ಇರ್ತದೆ.
ನೋಡಿ ಸ್ನೇಹಿತರೆ, ಇವ್ರು ಕಂಡುಹಿಡಿಬೇಕಾದ್ರೆ ನುಗ್ಗೆ ಸೊಪ್ಪಿನಿಂದ ಅದನ್ನ ನುಣ್ಣಗಿದು ಮಾಡಿ ಕೈಗೆ ಹಾಕಿದಾಗ ಅದೊಂದು ಟೆಕ್ನಿಕ್ಕಾಗಿ ಇವರು ಕಂಡುಹಿಡಿತಾರೆ.
ರಸ ಹಿಂಡಬೇಕು.
ಈಗ ಆಂಜನಪ್ಪನವ್ರೆ, ನೀವೇನೋ 40 ವರ್ಷದಿಂದ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರಿ.
ಹ್ಞೂ,
ಈಗ ನಮ್ಮ ಜನಗಳು ಏನು ಮಾಡ್ತಾರೆ, ಇವಾಗ ಹೆಂಗಪ್ಪ ಗೊತ್ತು ಅಂತ ಕೇಳ್ತಾರೆ. ಹೇಳಿ ಸ್ವಲ್ಪ.
ನಮ್ಮ ಹಿಂದೆ ಮಾಡ್ತಿದ್ರಲ್ಲ ವೈದ್ಯಗಾರರು, ಅವರ ಹಿರೀಕರು, ಅವರೆಲ್ಲ ತೋರಿಸ್ಕೊಟ್ಟವ್ರು ನಮಗೆ.
ಹೇಳ್ಕೊಡ್ತೀನಿ. ನಮ್ಮ ಹಿರಿಯವರು ಆ ತೋರ್ಕೊಟ್ಟಿರೋದನ್ನ ಈಗ ನಾವು ಮಾಡ್ತಾಯಿದ್ದೀವಿ.
ಹಾಂ, ಅದನ್ನ ನಾವು ಮಾಡ್ತಾಯಿದ್ದೀವಿ. ಸುಮಾರು ದಿನದಿಂದ 40 ವರ್ಷದಿಂದ ನಾವು ಕೊಡ್ತಾಯಿದ್ದೀವಿ. ನಾವು ಜನಗಳ ಹತ್ರ ನಾವು 1 ರೂಪಾಯಿ ಇಸ್ಕೊಳ್ಳಲ್ಲ. ಎಲ್ಲ ವಾಸಿ ಆಗಲ್ಲ ಅಂದವ್ರು ಯಾರೂ ಇಲ್ಲ, ವಾಪಸ್ ಯಾರೂ ಬರಲ್ಲ. ಎಲ್ಲ ಒಂದು 100-150 ಜನಕ್ಕೆ ನಾವು ವಾಸಿ ಮಾಡಿದ್ದೀವಿ.
ಈಗ ಈ ಔಷಧಿ ಕೊಟ್ಟಾದ್ಮೇಲೆ ಪಥ್ಯ ಏನಾರ ಇರಬೇಕೆ?
ಪಥ್ಯ ಇರ್ಬೇಕಣಪ್ಪ, ಒಂದು 3 ದಿನ 4 ದಿನ ಔಷಧಿ ತಗೊಳ್ಳೋ ದಿನ ತಗೊಳಕ್ಕೆ ಬರ್ತಾರಲ್ಲ, ಅವತ್ತು ನೈಟು ತುಪ್ಪ ಅನ್ನ ಊಟ ಮಾಡಬೇಕು.
ಹ್ಞೂ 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 ಹ್ಞೂ
ಪಥ್ಯ ಒಂದು 3 ದಿನ ಎಣ್ಣೆ ಪಣ್ಣೆ ಪದಾರ್ಥ ತಿನ್ನಬಾರ್ದು.
ಏನೇನು ತಿನ್ಬೋದು?
ಊಟ ಎಲ್ಲ ತಿನ್ಬೋದು, ಈ ಮಟನ್ ಚಿಕನು ಈ ಎಣ್ಣೆ ಪದಾರ್ಥ ಒಂದು 4-5 ದಿನ ತಿನ್ನಬಾರ್ದು.
ಹಾಂ ಹ್ಞೂ ಹ್ಞೂ 4 ದಿನ ಸಾಲ್ಕಾ?
ಹಾಂ, ಸಾಕು ಸಾಕು.
ಸಾನ ದಿವಸ ಏನು ಪಥ್ಯ ಇರುವಂಗಿಲ್ಲ ಇದರಲ್ಲಿ.
ಹಾಂ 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 ಹಾಂ,
ನೋಡಿ ಸ್ನೇಹಿತರೆ, ಸಾನೆ ದಿವಸ ಏನು ಪಥ್ಯ ಇರೋಂಗಿಲ್ಲ, ಆ ಥರದೊಂದು ಒಳ್ಳೆ ನಾಟಿ ಔಷಧಿ ಇದು. ನೋಡಿ, ಈ ಥರದೊಂದು ಉಳಿಸ್ಬೇಕು, ಬೆಳೆಸ್ಬೇಕು ಈ ಥರ ನಾಟಿ ಔಷಧಿನ ಅಂತ ನಾನು ನಮ್ಮ ಜನಗಳನ್ನ ನಾನು ತಿಳಿಸ್ತೀನಿ ಸ್ನೇಹಿತರೆ. ಇದರಿಂದನೇ ಎಷ್ಟೋ ಜನ ಒಳ್ಳೇದಾಗದ ಅವರು ನೂರಾರು ಜನಕ್ಕೆ ಫ್ರೀಯಾಗಿ ಔಷಧಿ ಕೊಟ್ಟವ್ರೆ. ನಮ್ಮ ಜನಗಳು ಇದನ್ನ ಉಪಯೋಗ ಮಾಡ್ಕೊಳ್ಳಿ ಅಂತ ನಾನು ತಿಳಿಸ್ತೀನಿ ನನ್ನ ಸ್ನೇಹಿತರೆ.